ರೆಡ್ಡಿ ಅವರೇ, ನಾವು ಬೆಂಗಳೂರವರು, ನೀವು ರೆಡ್ಡಿಯವರು ಕೋಲಾರದಿಂದ ಅಲ್ಲಿಂದ ಬಂದಿರಬೇಕು. ನಾವು ಯಾವ ಕೋಲಾರಿಂದ ಬಂದಿಲ್ಲ, ಆಂಧ್ರದಿಂದ ಬಂದಿಲ್ಲ, ನಾವು ಇಲ್ಲಿರೋರೆ, ನಾವು ಒಕ್ಕಲಿಗ ಸಮುದಾಯದವರು, ಬೆಂಗಳೂರಿನ ಕಡೆಯಿಂದ ನಾಡಪ್ರಭು ಕೆಂಪೇಗೌಡರ DNA ಅವರು. ನೀವು ನಮ್ಮನ್ನೇ ಎತ್ಕಡ್ತೀಯ ಅಂತಂದ್ರೆ ನಮ್ಮ ಸಮುದಾಯಕ್ಕೆ ನಾನು ಕೆಟ್ಟ ಹೆಸರ, ಇವ್ರು ಕೆಟ್ಟ ಹೆಸರ? ಅದೇ ಪಿಕ್ಚರ್ ಬಾಕಿ.
ನಿಮ್ಮ ವಕೀಲರ ಸಂಘದ ಅಧ್ಯಕ್ಷ, ಈಗಿರೋ ಅಧ್ಯಕ್ಷರ ಬಗ್ಗೆ ಏನಲ್ಲ, ಅವ್ರ ಬಗ್ಗೆ ಒಂದಷ್ಟು ಆಕ್ರೋಶ.
ಅವ್ನು ಸೋಲ್ಸ್ಬೇಕು ಸರ್ ಅವನನ್ನ. ಯಾಕಂದ್ರೆ ವಕೀಲರ ಸಂಘದ ಅಧ್ಯಕ್ಷ ಆದವನು ಸಮುದಾಯಕ್ಕೆ ನಿಸ್ವಾರ್ಥವಾಗಿ ಸೇವೆ ಮಾಡಬೇಕು. ಯಾವುದೋ ಒಬ್ಬ ಭ್ರಷ್ಟ IPSಗೋಸ್ಕರ ಒಬ್ಬ ಇನ್ನೊಬ್ಬ ವಕೀಲರನ್ನ ಜೈಲಿಗೆ ಕಳಿಸ್ತಾನೆ, ಕಂಪ್ಲೇಂಟ್ ಕೊಡ್ತಾನೆ ಅಂತಂದ್ರೆ ಅವನು is an unfit to become a president. ಆತನ ಮೇಲೂ ಸಿಕ್ಕಾಪಟ್ಟೆ ದೂರುಗಳಿವೆ, ನಾವು ಮಾನಿಟರ್ ಮಾಡ್ತಾ ಇದ್ದೀವಿ.
ಯಾರು ಭ್ರಷ್ಟ IPS?
ಅಲ್ಲ, ರವಿ ಡಿ ಚನ್ನಣ್ಣ ಅವ್ರ ಕೇಸಲ್ಲಿ ಅವ್ರು ಸುಧನ್ವಾ, ಈತ, ಅವ್ನು ನಾರಾಯಣ ಸ್ವಾಮಿ 3 ಜನ ಸೇರ್ಕೊಂಡು ಹೋಗಿ ಕಂಪ್ಲೇಂಟ್ ಕೊಟ್ಟು ಜಸ್ಟ್ because ನಾವೇನು ಸಮುದಾಯದ ಬಗ್ಗೆ ಮಾತಾಡಿಲ್ಲ. ಅದಕ್ಕೆ ಮುಂಚೆ AP Ranganath ಇದ್ರು, ನಾವು ಮತ್ತೆ ಅಸೋಸಿಯೇಷನ್ ಜೊತೆ ಜೊತೆಲಿದ್ವಿ. ಇವ್ರುಗಳು ಬಂದ್ಬಿಟ್ಟು ಅಲ್ಲಿ ಇವನೇನೋ BJP ಅಂತೆ, BJP ಅನ್ನೋದಕ್ಕೋಸ್ಕರ ನಾನು ಇದೇ ಈ ಥರ ಸೆಕ್ಯುಲರ್ ಅನ್ನೋದಕ್ಕೋಸ್ಕರ ಹಂಗೆ. ಈಗ ರೆಡ್ಡಿ ಅಂತೆ, ನಾವು ರೆಡ್ಡಿ ಅವ್ರಿಗೆ ಹೇಳೋದು ಇಷ್ಟೇನೆ, ರೆಡ್ಡಿ ಅವರೇ, ನಾವು ಬೆಂಗಳೂರವರು, ನೀವು ರೆಡ್ಡಿಯವರು ಕೋಲಾರದಿಂದ ಅಲ್ಲಿಂದ ಬಂದಿರಬೇಕು. ನಾವು ಯಾವ ಕೋಲಾರಿಂದ ಬಂದಿಲ್ಲ, ಆಂಧ್ರದಿಂದ ಬಂದಿಲ್ಲ, ನಾವು ಇಲ್ಲಿರೋರೆ, ನಾವು ಒಕ್ಕಲಿಗ ಸಮುದಾಯದವರು, ಬೆಂಗಳೂರಿನ ಕಡೆಯಿಂದ ನಾಡಪ್ರಭು ಕೆಂಪೇಗೌಡರ DNA ಅವರು. ನೀವು ನಮ್ಮನ್ನೇ ಎತ್ಕಡ್ತೀಯ ಅಂತಂದರೆ ನೀನು ನಿಜವಾಗ್ಲೂ ಅಲ್ಲಿರೋಕ್ಕೆ ನಾಲಾಯಕು, ಆಯಿತಾ? ಆಮೇಲೆ ವಕೀಲರ ಸಮುದಾಯಕ್ಕೆ ವರ್ಕ್ ಮಾಡಬೇಕು, ಇಂಡಿವಿಜುವಲ್ ವರ್ಕ್ ಮಾಡಿ ಪ್ರೆಸಿಡೆಂಟ್ ಆಗೋದು ಏನಕ್ಕೆ ಅಂತಂದರೆ, ಆಮೇಲೆ ಇಲ್ಲೇ ಎಲ್ಲದಕ್ಕಿಂತ ಹೆಚ್ಚಾಗಿ ಇನ್ನೂ ಒಂದು ದೊಡ್ಡ ಸಮಸ್ಯೆ ಏನಾಗ್ತಾಯಿದೆ ಅಂತಂದರೆ, ಯಾವ ರಾಜಕಾರಣಿ ಮಾಡೋ ಪಾಲಿಟಿಕ್ಸ್ಗೂ ಏನೋ ನಮ್ಮ ವಕೀಲರ ಸಂಘ ತೊರಿತಿಲ್ಲ. ಇವಾಗ ಕೇಳಿ ನೋಡಿ, ಯಾರು ಬಾಯಿ ಬಿಟ್ಟು ಹೇಳಲ್ಲ. ಚಿಕನ್ ಪಾರ್ಟಿಗಳಾಗತ್ತೆ, ಎಣ್ಣೆ ಪಾರ್ಟಿಗಳಾಗತ್ತೆ ಚುನಾವಣೆಗೆ. ಯಾರೋ 10,000 ಕುಂಕುಮ ಇದು ಮೂಗ್ಬಟ್ಟು ತಂದವ್ರಂತೆ ಹಂಚಕ್ಕೆ. ಅಲ್ಲ ಸರ್, ಅಲ್ಲಿ ನಡೆಯೋ ಅಸೋಸಿಯೇಷನ್ ಇದಕ್ಕೆ 10,000 ಮೂಗ್ಬಟ್ಟು ತಂದವ್ರಂತೆ, ಏನಕ್ಕೆ ಅದು? ದುಡ್ಡೆಲ್ಲಿಂದ ಬರ್ತಾ ಇದೆ ಅವ್ರಿಗೆ? ಯಾರೋ ಹೇಳಿದ್ರು 1,000 ಮೊಬೈಲ್ ಅಂತೆ, ಆಂಡ್ರಾಯ್ಡ್ ಫೋನ್ ಹಂಚಕ್ಕೆ ತಂದಿರೋದು. ನಾವು ಮಾನಿಟರ್ ಮಾಡ್ತಾ ಇದ್ದೀವಿ. ಒಂದು 300 ಜನ ಅಡ್ವೊಕೇಟ್ಗಳು ಹೈಕೋರ್ಟ್ಗೆ ಅದು ರಿಟ್ ಹಾಕ್ಬೇಕು ಅಂತ ಇದ್ದೀವಿ. ಇವಾಗ ನಾವು ಮಾನಿಟರ್ ಮಾಡ್ತಾ ಇದ್ದೀವಿ. ಅಲ್ಲ ಸರ್, ಈಗ ಇಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡುವಂಥ ಮೆಂಬರ್ಗಳು ದುಡ್ಡೆಲ್ಲಿಂದ ತರ್ತಾ ಇದ್ದಾರೆ ಇದಕ್ಕೆಲ್ಲ? ಆಮೇಲೆ ಇಷ್ಟೆಲ್ಲ ಇನ್ವೆಸ್ಟ್ 10 ಕೋಟಿ 15 ಕೋಟಿ ಇನ್ವೆಸ್ಟ್ ಮಾಡಿದ್ಮೇಲೆ ರಿಟರ್ನ್ಸ್ ಹೆಂಗೆ ಅದು?
ಓಕೆ.
ಆಮೇಲೆ ಏನಿದೆ ಅಸೋಸಿಯೇಷನಲ್ಲಿ, ಏನಿದೆ ದುಡ್ಡು ಸಂಪಾದನೆ ಆಗೋದು ಏನಿದೆ ಅಲ್ಲಿ? ವೆಲ್ಫೇರ್ ಬಿಟ್ಟರೆ ಬೇರೆ ಏನಿಲ್ಲ. ಆದರೂ ಒಬ್ಬೊಬ್ಬರು 10 ಕೋಟಿ 15 ಕೋಟಿ ಖರ್ಚು ಮಾಡ್ತಾರೆ ಅಂತ ಆರೋಪ ಇದೆ. ವಕೀಲರು ಸಮಾಜಕ್ಕೆ, ನಾವು ಎಲ್ಲ ವಕೀಲರು ಒಳ್ಳೆಯವರೇ. ಯಾರೋ ಒಂದು 500 ಜನ ಈ ಥರ ಬ್ಲ್ಯಾಕ್ ಶೀಪ್ಸು, 1.5 ಲಕ್ಷ ಜನ ಅಡ್ವೊಕೇಟ್ಸ್ ಇದ್ದಾರೆ. ಅದರಲ್ಲಿ ಈ ಥರ ನಿಂತ್ಕೊಂಡಂಥವ್ರು ದುಡ್ಡೆಲ್ಲಿ ತರ್ತಾ ಇದ್ದಾರೆ? ಯಾರೋ ಒಬ್ಬ ವಕೀಲ ಎಲೆಕ್ಷನ್ ನಿಂತ್ಕೊಂತ ಇದ್ದಾನಂತೆ, BMW ಕಾರಲ್ಲಿ ದಿನ 20 ಕೋಟಿ 30 ಕೋಟಿ ಬರೀ ಕ್ಯಾಶ್ ಓಡಾಡ್ತಾ ಇದೆಯಂತೆ.
BMW, ಅದು BMW car ಅಂತಾನೆ ಹೇಳ್ತಾರೆ. ಆ BMW car ಹವಾಲಾ ಕಾರು ಅಂತ ಹೇಳ್ತಾರೆ.
ಪರ್ಟಿಕ್ಯುಲರ್ ಆಗಿ.
ಪರ್ಟಿಕ್ಯುಲರ್ ಆಗಿ ಬೆಂಗಳೂರಲ್ಲಿ ಒಬ್ಬ ಸೀನಿಯರ್ ಕೌನ್ಸಿಲ್ಲು ಈ ಚುನಾವಣೆಗೆ ಸ್ಪರ್ಧಿಸ್ತಾರೋನು BMW ಕಾರಲ್ಲಿ ಓಡಾಡ್ತಾನಂತೆ.
ಓಕೆ,
ದಿನಕ್ಕೆ ಅದು ಆ ಕಾರಲ್ಲಿ 5 ಕೋಟಿ 10 ಕೋಟಿ ಈ ಥರ ದುಡ್ಡಿರ್ತದಂತೆ. ಯಾರೋ ಹೇಳಿದ್ರು ಅದು ಹವಾಲಾ ಕಾರು, ಏನೋ ಅಡ್ವೊಕೇಟ್ಗಳು ಸ್ಟಿಕ್ಕರ್ ಹಾಕ್ಕೊಂಡು ಸೀನಿಯರ್ ಅಡ್ವೊಕೇಟ್ ಅಂತ ಹೇಳ್ಕೊಂಡು ಈ ಥರ ದಂಧೆ ಮಾಡ್ತಾ ಇದ್ದಾರೆ ಈ ವ್ಯಕ್ತಿ ಅಂತ ಹೇಳಿದ್ರು. ಹೆಸರು ಆಮೇಲೆ ಹೇಳ್ತೀನಿ. ಅಲ್ಲ, ಈ ಥರ ಎಲ್ಲ ಮಾಡಿದ್ರೆ ನಮ್ಮ ಸಮುದಾಯಕ್ಕೆ ನಾನು ಕೆಟ್ಟ ಹೆಸರ, ಇವ್ರು ಕೆಟ್ಟ ಹೆಸರ? ನಾನು ಜೈಲ್ಗೆ ಹೋಗಿದ್ರು, ಹೋರಾಟ ಮಾಡಿ ಜೈಲ್ಗೆ ಹೋಗಿದ್ದೀನಿ, ಹೋಗಿ ಬರ್ಲಿ ನಾನು ತಾಕತ್ತಿದ್ರೆ. ಅದು ಬಿಟ್ಟು ಇವರು ಈ ಥರ ಎಲ್ಲ ಮಾಡಿದ್ರೆ ಅವನ್ನ ಸೋಲಿಸ್ತೀವಿ, ಬಿಡಲ್ಲ ಈ ಸತಿ. ಬೇಕಾದ್ರೆ ಸ್ವಲ್ಪ ಬಡಿ ಸೋಲಿಸ್ತೀವಿ. ಅವ್ರ ತಂದೆ ಅಸೋಸಿಯೇಷನ್ ಅಧ್ಯಕ್ಷರಾಗಿದ್ದರು, MLA ಆಗಿದ್ದರು, ಸಿಕ್ಕಾಪಟ್ಟೆ ಬಿಷಪ್ ಕಾಟನ್ ಓದಿತ್ತಂತೆ. ಇನ್ನೂ ಏನೋ ಇತಿಹಾಸ ಇದೆ ಅವನದು. ಈ ನಮಗೆ ಎಲ್ಲ ಗೊತ್ತಿದೆ, ಎಲ್ಲ ಇದೆ ನಮ್ಮ ಹತ್ರ.
ಎಲ್ಲ ಇಟ್ಕೊಂಡಿದ್ದೀರಿ.
ಮದುವೆ ಹೆಂಗಾದ, ಮದುವೆಗೆ ಮುಂಚೆ ಏನಾಯ್ತಾ ಎಪ್ಪಂದು, CT Ravi ಮದುವೆ ಮಾಡಿಸಿದಂತೆ ಎಲ್ಲ ತಿಳ್ಕೊಂಡಿದ್ದೀವಿ. ಈಗ ಹೆಂಗಿದ್ದಾರೆ, ಈಗ ಎಲ್ಲಿ ಅಲ್ಲಿ ನಮ್ಮ ದೇವನಹಳ್ಳಿ ಟೋಲ್ ಗೇಟ್ ಹತ್ರ ಇವ್ರದ್ದು ಫಾರ್ಮ್ ಹೌಸ್ ಇದೆ, ಅಲ್ಲಿ ಏನೇನು ನಡೀತದೆ, ಯಾರ್ಯಾರು ಹೋಗ್ತಾರೆ ಅಲ್ಲಿ, ಎಲ್ಲ ಇದೆ ನಮ್ಮ ಹತ್ರ ಪಿಕ್ಚರು.
ಓಕೆ,
ಅಭಿ ಪಿಕ್ಚರ್ ಬಾಕಿ.
ಇಷ್ಟೆಲ್ಲ.
<laughs>
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.